Rashtrabhakta YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಸನಾತನ ಸಂಸ್ಕೃತಿಯಲ್ಲಿ ಇರುವಂಥ ಸಪ್ತಪದಿ ಅಂದರೆ ವಧು ವರರ ಏಳು ಹೆಜ್ಜೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊನ್ನೆ ತಾನೇ ನಡೆದ ನಮ್ಮ ಸಂಸದ tejasvisurya ಅವರ ವಿವಾಹದ ಈ ಸಪ್ತಪದಿಯ ಚಿತ್ರಗಳನ್ನು ಇಲ್ಲಿ ಬಳಸಿಕೊಳ್ಳಲಾಗಿದೆ. ಅವರಿಗೆ ಆಶೀರ್ವಾದವನ್ನು ಹೇಳುತ್ತಾ ಮೊದಲನೆಯ ಸಪ್ತಪದಿಯ ಹೆಜ್ಜೆ ಓಂ ಇಶಾ ಏಕಪದಿ ಭವ. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದರೆ, ಆಹಾರ ಮತ್ತು ಪೋಷಣೆಗಾಗಿ ನಾನು ನಿನ್ನ ಜೊತೆ ಮೊದಲನೇ ಹೆಜ್ಜೆ ನೀಡುತ್ತೇನೆ. ಎರಡನೇ ಹೆಜ್ಜೆ ಓಂ ಊರ್ಜೇ ದ್ವಿಪದಿ ಭವ ಅಂದರೆ ಮನೋದೈಹಿಕ ಶಕ್ತಿಯ ಅರ್ಜನೆಗಾಗಿ ಎರಡನೆಯ ಹೆಜ್ಜೆಯನ್ನು ಇಡುತ್ತೇನೆ. ಓಂ ರಾಯಸ್ಪೋಷಾಯ ತ್ರಿಪದಿ ಭವ. ಮೂರನೆಯ ಹೆಜ್ಜೆ ಸಂಪತ್ತು ಮತ್ತು ಅಭಿವೃದ್ಧಿಗಾಗಿ ನಿನ್ನೊಡನೆ ಇಡುತ್ತೇನೆ. ನಾಲ್ಕನೆಯ ಹೆಜ್ಜೆ ಓಂ ಮಯೋ ಭವಾಯ ಚತುಷ್ಪದಿ ಭವ. ಸಂತಸ ಮತ್ತು ಸೌಹಾರ್ದತೆಗಾಗಿ ನಾಲ್ಕನೇ ಹೆಜ್ಜೆಯನ್ನು. ಓಂ ಪ್ರಜಾಭ್ಯಃ ಪಂಚಪದಿ ಭವ. ಸತ್ಸಂತಾನಕ್ಕಾಗಿ ಐದನೇ ಹೆಜ್ಜೆಯನ್ನು. ಓಂ ಋತುಭ್ಯಃ ಷಟ್ಪದಿ ಭವ. ಎಲ್ಲ ಋತುಮಾನಗಳ ಒಡನಾಟದ ಸಂಭ್ರಮಕ್ಕಾಗಿ ಆರನೇ ಹೆಜ್ಜೆಯನ್ನು ಮತ್ತು ಓಂ ಸಖಾ ಸಪ್ತಪದಿ ಭವ ಎಂದು ಏಳನೆಯ ಹೆಜ್ಜೆ ಅಂದರೆ ಆಜೀವನ ನಿಷ್ಠೆ ಮತ್ತು ಗೆಳೆತನಕ್ಕಾಗಿ ಇಡುತ್ತಾ ಮುಂದೆ ಸಾಗೋಣ ಎಂಬುವ ಈ ಸಪ್ತಪದಿ ಏಳು ಹೆಜ್ಜೆಗಳನ್ನಿಡುವ ಸಂಪ್ರದಾಯ ಮತ್ತು ಅದರ ಅರ್ಥ. ಧನ್ಯವಾದಗಳು.